ನಮಸ್ಕಾರ, ರಿದಮ್ ಕನ್ನಡಕ್ಕೆ ಸ್ವಾಗತ. ಮೊನ್ನೆಯಿಂದ ಅಬುಧಾಬಿ ರಾಜ್ಕುಮಾರ್ Sheikh Khaled bin Mohammed bin Zayed Al Nahyan ಭಾರತದ ಭೇಟಿಯಲ್ಲಿದ್ದರು. ಈ ಸಂದರ್ಭ ಉಭಯ ದೇಶಗಳು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದು ನಾಲ್ಕು ಒಪ್ಪಂದಗಳಿಗೆ ಸಹಿ ಹಾಕಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಬುಧಾಬಿ ರಾಜಕುಮಾರರೊಂದಿಗೆ ವಿಸ್ತೃತ ಮಾತುಕತೆಯನ್ನು ನಡೆಸಿದ್ದಾರೆ. ಇಂಧನ ಕ್ಷೇತ್ರದಲ್ಲಿ ಸಹಕಾರವನ್ನ ವಿಸ್ತರಿಸುವ ನಿಟ್ಟಿನಲ್ಲಿ ಭಾರತ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಸೋಮವಾರ ನಾಲ್ಕು ಒಪ್ಪಂದಗಳಿಗೆ ಸಹಿ ಹಾಕಿದವು. ಪರಮಾಣು ಶಕ್ತಿ ಮತ್ತು ಪೆಟ್ರೋಲಿಯಂ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಒಪ್ಪಂದಗಳಾಗಿದ್ದು, ಉಭಯ ದೇಶಗಳ ನಡುವಿನ ಬಾಂಧವ್ಯಕ್ಕೆ ಉತ್ತೇಜನ ನೀಡಿದಂತಾಗಿದೆ. 2015ರಲ್ಲಿ ಮೋದಿ ಯುಎಇಗೆ ಭೇಟಿ ನೀಡಿದಾಗಿನಿಂದ ಭಾರತ ಮತ್ತು ಯುಎಇನ ನಡುವಿನ ಬಾಂಧವ್ಯದಲ್ಲಿ ಮಹತ್ತರ ಬೆಳವಣಿಗೆಗಳಾಗಿವೆ. ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ, ಲೋಕಲ್ ಕರೆನ್ಸಿ ಸೆಟಲ್ಮೆಂಟ್ ಸೇರಿದಂತೆ ಅನೇಕ ಒಪ್ಪಂದಗಳು ಕೂಡ ಮೋದಿ ಸರ್ಕಾರದಿಂದಲೇ ಆಗಿದೆ. ಅಷ್ಟೇ ಅಲ್ಲ, ಭಾರತದ ಅಧ್ಯಕ್ಷತೆಯ ಅವಧಿಯಲ್ಲಿ ನಡೆದ G20 ಶೃಂಗಸಭೆಗೆ ಯುಎಇಗೆ ವಿಶೇಷ ಆಹ್ವಾನವನ್ನ ನೀಡಲಾಗಿತ್ತು. ಜೊತೆಗೆ ಮೋದಿಯವರ ವಿಶೇಷ ಮನವಿ ಮೇರೆಗೆ ಯುಎಇಯಲ್ಲಿರುವ ಅನಿವಾಸಿ ಭಾರತೀಯರಿಗಾಗಿ ದೇವಾಲಯ ನಿರ್ಮಾಣವನ್ನ ಯುಎಇ ಸರ್ಕಾರ ಮಾಡಿತ್ತು. ಇವೆಲ್ಲವೂ ಉಭಯ ದೇಶಗಳ ನಡುವೆ ಉತ್ತಮ ಸಂಬಂಧ ಇದೆ ಎಂಬುದಕ್ಕೆ ಸಾಕ್ಷಿ. ಜಾಗತೀಕರಣದ ಯುಗದಲ್ಲಿ ಸ್ಪಷ್ಟ ಮತ್ತು ನಿಖರ ವಿದೇಶಾಂಗ ನೀತಿ ಎಲ್ಲ ದೇಶಗಳಿಗೆ ಅವಶ್ಯವಾಗಿ ಇರಬೇಕು. ಸರಿಯಾದ ಮತ್ತು ಸ್ವದೇಶ ಕೇಂದ್ರಿತ ವಿದೇಶಾಂಗ ನೀತಿಯಿಂದ ಯಾವುದೇ ದೇಶ ಅಭಿವೃದ್ಧಿಯನ್ನ ಹೊಂದಬಹುದು. 2014ರ ನಂತರ ಭಾರತದ ವಿದೇಶಾಂಗ ನೀತಿಯಲ್ಲಿ ಅಮೂಲಾಗ್ರ ಬದಲಾವಣೆಯಾಗಿರುವುದು ಸ್ಪಷ್ಟವಾಗಿ ಕಾಣಬಹುದು. ವಿದೇಶಾಂಗ ವ್ಯವಹಾರಗಳ ಸಚಿವರ ಕಾರ್ಯದಕ್ಷತೆ, ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತದ ನಡೆಯನ್ನ ನಿರ್ವಹಿಸುತ್ತಿರುವ ರೀತಿ, ಅನಿವಾಸಿ ಭಾರತೀಯರಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳಾದರೂ ಅದಕ್ಕೆ ಸ್ಪಂದಿಸುವ ರೀತಿ ಎಲ್ಲವೂ ಶ್ಲಾಘನೀಯವಾದದ್ದು. ಇದು ಇನ್ನಷ್ಟು ಹೆಚ್ಚಾಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.